ಎಲ್ರಿಗೂ ನಮಸ್ತೆ. ನಾನು ವಿನಾಯಕ್ ರುದ್ನೂರು, ಗಿಣಿರಾಮ, ನೀನಾದೇನ ಹಾಗೂ ಶಾಂತಂ ಪಾಪಂ ಸೀರಿಯಲ್ ಇನ್ಸ್ಪೆಕ್ಟರ್ ಪಾತ್ರ ಮಾಡ್ತಿದ್ದೀನಿ. ನಾವು ಬೆಳಗಾವಿ ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಫೆಬ್ರವರಿ ಫೋರ್ತ್ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಇವೆಂಟ್ ಮಾಡ್ತಾ ಇದ್ದೀವಿ. Fashion show, dance, entertainment event ಇರುತ್ತೆ, ಕಾಮಿಡಿ. ನಮ್ಮ ಟೋಟಲ್ ನಲ್ವತ್ತೆರಡು ಜನ actors ಬಂದು ತಮ್ಮನ್ನು ಮನರಂಜಿಸಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಅದೊಂದು ಟಿಕೆಟ್ ಶೋ ಇರುತ್ತೆ. ಆ ಟಿಕೆಟ್ ಅಮೌಂಟ್ ಏನಂದರೆ ಅನಾಥ ಮಕ್ಕಳಿಗೆ ಡೊನೇಟ್, ಒಂದು ಹೆಲ್ಪ್ ಆಗಲಿ ಅಂತ ಈ ಕಾರ್ಯಕ್ರಮ ಮಾಡ್ತಿರೋದು. ಸೊ ಎಲ್ಲರೂ ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದು ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ. ನಾವು ಬೆಂಗಳೂರಿಂದ ಬಂದು ನಿಮ್ಮನ್ನು ಮನರಂಜಿಸಕ್ಕೆ ನಾವು ಬರ್ತಾ ಇದ್ದೀವಿ. ನೀವು ಇಲ್ಲಿಂದ ಬಂದು ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಉದ್ದೇಶ. ಆ, ಕಾರ್ಯಕ್ರಮ ಟೈಮಿಂಗು ನಾಲ್ಕು ಗಂಟೆಯಿಂದ ಸುಮಾರು ಎಂಟೂವರೆ ಒಂಬತ್ತು ಗಂಟೆವರೆಗೂ. ಟೋಟಲ್ ಒಂದು ಇಪ್ಪತ್ನಾಲ್ಕು ಸೆಗ್ಮೆಂಟ್ ವೈಸ್ entertainment ಇರುತ್ತೆ. ಒಂದು ರೌಂಡ್ ರ್ಯಾಂಪ್ ವಾಕು, ಒಂದು ರೌಂಡ್ ಡ್ಯಾನ್ಸು, ಎಂಟು ಸಿಂಗಿಂಗು, ಮ್ಯೂಸಿಕ್ಕು, ಎಲ್ಲ ಥರ ಒಂದು ಬ್ಲೆಂಡ್ ಆಫ್ entertainment ಇರುತ್ತೆ. ಇಲ್ಲಿ ಟಿಕೆಟ್ ಚಾರ್ಜಸ್ ಬಂದು three hundred, two hundred, hundred fifty rupees. Ticket ದುಡ್ಡು ಏನೇ ಇದ್ದರೂ ಎಲ್ಲ ಅಲ್ಲಿ ಆಡಿಟೋರಿಯಂ ಎಂಟ್ರೆನ್ಸಲ್ಲಿ ಒಂದು ಬಾಕ್ಸ್ ಇಟ್ಟಿರ್ತೀನಿ. ತಾವು ಯಾರು ದುಡ್ಡನ್ನು ನನಗೆ ಕೊಡಬೇಕಾಗಿಲ್ಲ. ಆ ಟಿಕೆಟ್ ತೊಗೊಂಡೋಗಿ ಆ ಟಿ ಪಾಸ್ನ ತೋರಿಸಿ ಒಳಗಡೆ ಬಂದು ಎಂಟ್ರೆನ್ಸಲ್ಲಿ ಒಂದು ಬಾಕ್ಸ್ ಇಟ್ಟಿರ್ತೀವಲ್ಲ, ಆ ಬಾಕ್ಸಲ್ಲಿ ಅಮೌಂಟ್ನ ಡೊನೇಟ್ ಮಾಡಿದ್ರೆ ಪ್ರೋಗ್ರಾಮ್ ಮುಗಿದ್ಮೇಲೆ ಆ ಬಾಕ್ಸ್ನ ಅಲ್ಲೇ ಸ್ಟೇಜ್ ಮೇಲೆ ಓಪನ್ ಮಾಡಿ ಅಲ್ಲೇ ಡೊನೇಟ್ ಮಾಡ್ತೀವಿ. ಇದನ್ನು ಯಾಕೆ ಈ ಥರ ಅಂದ್ರೆ ಒಂದು ಟ್ರಾನ್ಸ್ಪರೆನ್ಸಿ ಇರಲಿ. ಯಾರು ಇವಾಗ ಏನು ಕೆಲವೊಂದು ಸರಿ ಏನಾಗುತ್ತೆ, ಟಿಕೆಟ್ ತೊಗೋತಾರೆ, ದುಡ್ಡು ಕೊಟ್ಟಿರ್ತಾರೆ ನಮಗೆ. ಅವ್ರು ಬರದೇ ಇದ್ದಾಗ ನಾನು ಆ ದುಡ್ಡನ್ನ ಏನು ಮಾಡೋಕೆ ನಮ್ಗೆ ಗೊತ್ತಾಗಲ್ಲ. ಸೊ what ever, ಅದು ಹತ್ತು ಸಾವಿರ ಆಗುತ್ತೋ, ಒಂದು ಲಕ್ಷ ಆಗುತ್ತೋ, ಎಷ್ಟೇ ಆಗುತ್ತೋ, ಎಷ್ಟೇ ಬಂದ್ರೂ ಆ ಅನಾಥ ಮಕ್ಕಳಿಗೆ ಡೊನೇಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ರ್ಯಾಂಪ್ ಶೋದು ಏನು ಮಾಡ್ತಾರೆ ಮಾಡ್ತಾ ಇದ್ದೀರಲ್ರಿ ಈಗ, ಇದಕ್ಕೋಸ್ಕರ ಏನಾದರೂ ಆಡಿಷನ್ ಇಟ್ಟಿದ್ರು ಅಥವಾ ಡೈರೆಕ್ಟಾಗಿ ಬಂದು ಜನ ಅಲ್ಲೇ ಪಾರ್ಟಿಸಿಪೇಟ್ ಮಾಡ್ಬೋದು?
ಹಾಂ, ಇಲ್ಲ, ಎಲ್ಲ ಪ್ರೊಫೆಷ್ನಲ್ ರ್ಯಾಂಪ್ ವಾಕ್ ಮಾಡ್ತಾರೆ sir.
Okay.
ಪ್ರೊಫೆಶ್ professional models, professional dancers, actors, ಈ ಭರತನಾಟ್ಯಮು.
ಹಾಂ.
ಮತ್ತು ಇನ್ನೊಂದು ಇದೆ ಸರ್, ಇಲ್ಲಿ ಯಾರಾದರೂ ಯೂನಿಕ್ ಆಗಿ ಏನಾದರೂ ಪರ್ಫಾರ್ಮ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಖಂಡಿತ ನಾವು ವೇದಿಕೆ ಕೊಡ್ತೀವಿ. ಅದು ಸೂಟೇಬಲ್ ಆಗಿರಬೇಕು. ನಮ್ಮ ಡ್ಯೂರೇಷನಲ್ಲಿ ಸ್ವಲ್ಪ ಟೈಮ್ ತೆಗೆದು ಅವ್ರ ಕಲೆನ ತೋರ್ಸೋಕ್ಕೆ ನಾವು ಅವಕಾಶ ಕೊಡ್ತೀವಿ. ಯಾರಾದರೂ ಇದ್ರೆ ಬಂದು ಖಂಡಿತ ಪಾರ್ಟಿಸಿಪೇಟ್ ಮಾಡ್ಬೋದು ಸರ್. ಇದು ಅನಾಥಾಶ್ರಮ ಅಂದರೆ ಈಗ ನಿಮ್ಮ ನಿಮ್ಮ ಮೂಲಕ, ಪತ್ರಿಕೆ ಮೂಲಕ, ಮಾಧ್ಯಮದವ್ರ ಮೂಲಕ ನಾನು ಆಹ್ವಾನ ಕೊಡ್ತಿರೋದು ಎಲ್ಲ ಅನಾಥಾಶ್ರಮದವರಿಗೆ. ಯಾರಿಗಾದ್ರೂ ರಿಕ್ವೈರ್ಮೆಂಟ್ ಇದ್ದರೆ, ತಮ್ಮ ಮಕ್ಕಳಿಗೋಸ್ಕರ ಏನಾದರೂ ಭವಿಷ್ಯಕ್ಕೆ ಮತ್ತು ಅವರು ಏನು ಏನೋ ವ್ಯವಸ್ಥೆಗೆ ಆ ಹಣನ ಯಾವ ರೀತಿ ಅವರು ಉಪಯೋಗಿಸ್ಕೋತಾರೆ ಅವ್ರಿಗೆ ಬಿಟ್ಟಿದ್ದು. ರಿಕ್ವೈರ್ಮೆಂಟ್ ಇದ್ದರೆ ಬನ್ನಿ, ಅಲ್ಲಿ ಏನಿದೆ ಸೇರಿರುತ್ತಲ್ಲ ಇದರಲ್ಲಿ ಎಲ್ಲದರಲ್ಲೂ ಸ್ವಲ್ಪ ಡಿವೈಡ್ ಮಾಡಿ ಎಲ್ರಿಗೂ ಕೊಡತಕ್ಕಂಥ ಕಾರ್ಯಕ್ರಮ.